ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ನಿಮಗೆಲ್ಲರಿಗೂ ಸ್ವಾಗತ. ನಾನಿಂದು ನಿಮ್ಮೆದುರು ಚರ್ಚಿಸಲು ತಂದಿರುವ ಚರ್ಚಾ ಅಂಶ ಏನಂತ ಹೇಳಿದರೆ, ಭೌಗೋಳಿಕ ವಿಸ್ತಾರ ಮತ್ತು ಗಡಿಗಳು. ಭಾರತ ದೇಶದ ಭೌಗೋಳಿಕ ವಿಸ್ತಾರ ಮತ್ತು ಗಡಿಗಳು ಎಂಬ ವಿಷಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ವಿಷಯದ ಮೇಲೆ ಅನೇಕ ಪ್ರಶ್ನೆಗಳು ಕೇಳಿರ್ತಾರೆ. ಒಂದು ವೇಳೆ ನೀವು ಪರೀಕ್ಷೆ ಬರೆಯಲು ಹೋದಾಗ ಈ ಪ್ರಶ್ನೆಗಳು ಬಂದಿದ್ದೇ ಆದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಈಗ ನೋಡುವ ಭೌಗೋಳಿಕ ವಿಸ್ತಾರ. ಭಾರತದ ಭೌಗೋಳಿಕ ವಿಸ್ತಾರ 8.4 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 37.6 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಮತ್ತು 68.7 ಡಿಗ್ರಿ ಪೂರ್ವ ರೇಖಾಂಶದಿಂದ 97.25 ಡಿಗ್ರಿ ಪೂರ್ವ ರೇಖಾಂಶದವರೆಗೆ ಕಂಡುಬರುವ ದೇಶವನ್ನು ನಾವು ಭಾರತ ಎಂದು ಹೇಳುತ್ತೇವೆ. ಇದರ ಉತ್ತರ ತುದಿ ಇಂದಿರಾ ಕೋಲ್ ಸಿಯಾಚಿನ್ ಹಿಮನದಿಯಲ್ಲಿ 5764 ಮೀಟರ್ ಎತ್ತರದಲ್ಲಿ ಕಂಡುಬರುತ್ತೆ. ಪೂರ್ವದ ತುದಿ ಅರುಣಾಚಲ ಪ್ರದೇಶ ಕಿಬಿತು ಎಂಬ ಪುಟ್ಟ ಪಟ್ಟಣದ ಮೂಲಕ ಹಾದು ಹೋಗುತ್ತದೆ. ಪಶ್ಚಿಮದ ತುದಿ ಗೋಹಾರ್ ಮೋತಿ ಗುಜರಾತಿನ ಕಚ್ ಜಿಲ್ಲೆಯಲ್ಲಿದೆ. ದಕ್ಷಿಣ ತುದಿ ಅಂಡಮಾನ್ ಸಮುದ್ರದ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿರುವ ಇಂದಿರಾ ಪಾಯಿಂಟ್ ಕನ್ಯಾಕುಮಾರಿ ಭಾರತದ ಮುಖ್ಯ ಭೂಭಾಗದ ದಕ್ಷಿಣದ ತುತ್ತ ತುದಿಯಾಗಿದೆ. ಭಾರತವು 15,106.7 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದೆ ಮತ್ತು 7,516.6 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ಭಾರತದ ಗಡಿಗಳು. ಭಾರತದ ಅತಿ ಉದ್ದದ ಗಡಿ ಬಾಂಗ್ಲಾದೇಶದೊಂದಿಗೆ ಮತ್ತು ಕಡಿಮೆ ಗಡಿ ಅಫ್ಘಾನಿಸ್ತಾನದೊಂದಿಗೆ, ಅಫ್ಘಾನಿಸ್ತಾನ ದೇಶದವರೆಗೆ ಮುಟ್ಟುತ್ತದೆ. ಅದಕ್ಕೆ POK ಅಂತ ಹೇಳ್ತೇವೆ. ನೆರೆಹೊರೆಯ ದೇಶಗಳು ಮತ್ತು ಅವುಗಳಿಂದ ಗಡಿ ಹಂಚಿಕೊಳ್ಳುವ ಭಾರತದ ರಾಜ್ಯಗಳು ಯಾವಪ್ಪ ಅಂದರೆ, ಒಂದು ಅಫ್ಘಾನಿಸ್ತಾನ್, ಜಮ್ಮು ಮತ್ತು ಕಾಶ್ಮೀರ, ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶ. ಎರಡು ಚೀನಾ, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶದವರೆಗೆ. ಬಾಂಗ್ಲಾದೇಶ, ಪಶ್ಚಿಮ ಬಂಗಾಳ, ಮಿಜೋರಾಂ, ಮೇಘಾಲಯ, ತ್ರಿಪುರ, ಅಸ್ಸಾಂ. ಮ್ಯಾನ್ಮಾರ್, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ. ನೇಪಾಳ, ಬಿಹಾರ, ಉತ್ತರಾಖಂಡ, ಉತ್ತರ ಪ್ರದೇಶ, ಸಿಕ್ಕಿಂ, ಪಶ್ಚಿಮ ಬಂಗಾಳ. ಪಾಕಿಸ್ತಾನ, ಜಮ್ಮು ಕಾಶ್ಮೀರ್, ಪಂಜಾಬ್, ರಾಜಸ್ಥಾನ್, ಗುಜರಾತ್.
ಈಗ ಪ್ರಮುಖ ಕಣಿವೆಗಳನ್ನು ನೋಡ್ಕೊಂಡು ಬರುವ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಾಸ್ಕಾರ ಶ್ರೇಣಿಯಲ್ಲಿರುವ ಚೋಜಿಲಾ ಬನಿಹಾಲ್ ಕಣಿವೆ, ಚೋಜಿಲಾ ಬನಿಹಾಲ್ ಕಣಿವೆ. ಹಿಮಾಚಲ ಪ್ರದೇಶದಲ್ಲಿ ಶಿಪ್ಕೀಲಾ ಬಾರ್ಲಾಚಾ ಕಣಿವೆ, ರೋಹತಾಂಗ್ ಕಣಿವೆ. ಉತ್ತರಾಖಂಡದಲ್ಲಿ ಮಾನ್ ಲಿಪುಲೇಖ್ ನೀತಿ ಕಣಿವೆ. ಸಿಕ್ಕಿಂನಲ್ಲಿ ನಾಥುಲಾ ಕಣಿವೆ, ಜೀಲೆಪ್ಲಾ ಕಣಿವೆ. ಅರುಣಾಚಲ ಪ್ರದೇಶದಲ್ಲಿ ಬೋಮ್ದಿಲಾ ದಿಹಾಂಗ್ ಕಣಿವೆ. ಪಶ್ಚಿಮ ಘಟ್ಟದಲ್ಲಿ ಥಾಲ್ ಘಾಟ್, ಭೋರ್ ಘಾಟ್ ಮತ್ತು ಫಾಲ್ ಘಾಟ್. ಥಾಲ್, ಭೋರ್ ಮತ್ತು ಪಾಲ್ ಘಾಟ್. ಪ್ರಮುಖ ದೇಶಗಳ ನಡುವಿನ ಗಡಿರೇಖೆಗಳು. ರ್ಯಾಡ್ಕ್ಲಿಫ್ ಲೈನ್, ಭಾರತ ಪಾಕಿಸ್ತಾನ ನಡುವೆ ಹಾದು ಹೋಗಿರುವಂಥ ಲೈನ್ ರ್ಯಾಡ್ಕ್ಲಿಫ್ ಲೈನ್. ಇನ್ನೊಂದು ಮ್ಯಾಕ್ ಮೋಹನ್ ರೇಖೆ, ಭಾರತ ಮತ್ತು ಚೀನಾ ನಡುವೆ ಹಾದು ಹೋಗಿರೋ ರೇಖೆ ಮ್ಯಾಕ್ ಮೋಹನ್ ರೇಖೆ. ಡ್ಯುರಾಂಡೋ ಲೈನ್, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಹಾದು ಹೋಗಿರೋ ರೇಖೆ ಡ್ಯುರಾಂಡೋ ಲೈನ್. ಸಮಾನಾಂತರ USA ಮತ್ತು ಕೆನಡಾ ನಡುವೆ ಹಾದು ಹೋಗಿರುವಂಥದ್ದು. ಮತ್ತೆ ಸಮಾನಾಂತರ ಉತ್ತರ ದಕ್ಷಿಣ ಕೊರಿಯಾ ನಡುವೆ ಹಾದು ಹೋಗಿರುವಂಥದ್ದು ಹಿಂಡನ್ಬರ್ಗ್ ಲೈನ್. ಜರ್ಮನಿ ಮತ್ತು ಪೋಲೆಂಡ್ ನಡುವೆ ಮ್ಯಾಜಿನೋಟ್ ಲೈನ್, ಫ್ರಾನ್ಸ್ ಮತ್ತು ಜರ್ಮನಿ ನಡುವೆ. ಓಡರ್ ನಿಸ್ಲೆ ಲೈನ್ ಜರ್ಮನಿ ಮತ್ತು ಪೋಲೆಂಡ್ ನಡುವೆ. ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಪರೀಕ್ಷೆ ಎದುರಿಸುವಂಥ ಸ್ಪರ್ಧಾಳುಗಳೇ, ಇವುಗಳೆಲ್ಲವುಗಳನ್ನು ನಿಧಾನವಾಗಿ ಆಲಿಸಿ ಆಲಿಸಿ ಮನದಟ್ಟು ಮಾಡಿಕೊಳ್ಬೇಕು. ಮೈಂಡ್ ಡಿಸ್ಕ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿರಬೇಕು. ಯಾವಾಗ ಏನು ಕೇಳ್ತಾರೆ ಹೇಳಲಿಕ್ಕೆ ಬರೋಲ್ಲ. ಕೇಳಿದ ತಕ್ಷಣ ಥಟ್ ಅಂತೇಳಿ ಉತ್ತರ ಬರಿಬೋದು. ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದಲ್ಲಿ 23.5 ಡಿಗ್ರಿ ಉತ್ತರ ಅಕ್ಷಾಂಶವು 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಆ ರಾಜ್ಯಗಳು ಮತ್ತು ಅದಕ್ಕೆ ಹತ್ತಿರದ ನಗರಗಳು ಇಂತಿವೆ, ಈ ಕೆಳಕಂಡಂತಿವೆ. ಗಾಂಧಿನಗರ, ಗುಜರಾತ್, 23.10 ಡಿಗ್ರಿ ಉತ್ತರ ಅಕ್ಷಾಂಶ. ಜೈಪುರ, ರಾಜಸ್ಥಾನ್, 26.55 ಉತ್ತರ ಅಕ್ಷಾಂಶ. ಭೋಪಾಲ್, ಮಧ್ಯಪ್ರದೇಶ್, 23.16 ಉತ್ತರ ಅಕ್ಷಾಂಶ. ರಾಯ್ಪುರ, ಛತ್ತೀಸ್ಗಢ, 21.16 ಉತ್ತರ ಅಕ್ಷಾಂಶ. ರಾಂಚಿ, ಜಾರ್ಖಂಡ್, 23.11 ಉತ್ತರ ಅಕ್ಷಾಂಶ. ಕೋಲ್ಕತ್ತಾ, ಪಶ್ಚಿಮ ಬಂಗಾಳ, 22.34 ಉತ್ತರ ಅಕ್ಷಾಂಶ. ಅಗರ್ತಲಾ, ತ್ರಿಪುರ, 23.51 ಉತ್ತರ ಅಕ್ಷಾಂಶ. ಐಜ್ವಾಲ್, ಮಿಜೋರಾಂ, 23.36 ಉತ್ತರ ಅಕ್ಷಾಂಶ.
ಈಗ ಭಾರತೀಯ ಪ್ರಮಾಣಿತ ಸಮಯ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ GMT 5:30 ಅಥವಾ ಉತ್ತರ ಪ್ರದೇಶದ ಮಿರ್ಜಾಪುರದ ಮೂಲಕ ಹಾದು ಹೋಗುವ ಗ್ರೀನ್ವಿಚ್ನ ಪೂರ್ವಕ್ಕಿರುವ 82.5 ರೇಖಾಂಶವು ಭಾರತೀಯ ಪ್ರಮಾಣಿತ ಸಮಯವನ್ನು ಸೂಚಿಸುತ್ತದೆ. ಇದು ಭಾರತದ ಐದು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಈ ಐದು ರಾಜ್ಯಗಳು ಯಾವುವು ಅಂದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಶಾ, ಆಂಧ್ರ ಪ್ರದೇಶ. ಭಾರತೀಯ ಪ್ರಮಾಣಿತ ಸಮಯದ ರೇಖಾಂಶವು ಹಾದು ಹೋಗುವ ಪ್ರಮುಖ ನಗರಗಳೆಂದರೆ ಮಿರ್ಜಾಪುರ್, ಹುಂಡಿ, ಕೋರ್ಬಾ, ಚುನಾರ್, ಜುನಾಗಢ್, ಜಾನ್ಪುರ್ ಇತ್ಯಾದಿ. ಭಾರತದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಪ್ರಮಾಣಿತ ಸಮಯದ ರೇಖಾಂಶಗಳು ಛತ್ತೀಸ್ಗಢದ ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸಂಧಿಸುತ್ತವೆ. ಮತ್ತೊಮ್ಮೆ, ಭಾರತದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಪ್ರಮಾಣಿತ ಸಮಯದ ರೇಖಾಂಶಗಳು ಛತ್ತೀಸ್ಗಢದ ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸಂಧಿಸುತ್ತವೆ. ಭಾರತವು ಉಷ್ಣವಲಯದ ದೇಶವಾಗಿ ಪರಿಣಮಿಸಿದೆ. ಸಮಶೀತೋಷ್ಣ ಭಾಗವು ಕರ್ಕಾಟಕ ಸಂಕ್ರಾಂತಿ ವೃತ್ತದ ಉತ್ತರ, ಉಷ್ಣವಲಯದ ಭಾಗವು ಸಂಕ್ರಾಂತಿ ವೃತ್ತದ ದಕ್ಷಿಣ ಎರಡೂ ಪಟ್ಟು ಹೆಚ್ಚಿನ ಪ್ರದೇಶವಾಗಿದೆ. ಆದರೆ ಭಾರತವನ್ನು ಯಾವಾಗಲೂ ಎರಡು ವಿಭಿನ್ನ ಕಾರಣಗಳಿಗಾಗಿ ಉಷ್ಣವಲಯದ ದೇಶಗಳೆಂದು ಪರಿಗಣಿಸಲಾಗಿದೆ. ಭೌತಿಕ ಮತ್ತು ಸಾಂಸ್ಕೃತಿಕವಾಗಿ ನೋಡುವುದಾದರೆ, ಹಿಮಾಲಯವು ದೇಶದ ಏಷ್ಯಾದ ಉಳಿದ ಭಾಗಗಳಿಂದ ಬೇರ್ಪಟ್ಟಿದೆ. ಇದರ ಹವಾಮಾನವು ಉಷ್ಣವಲಯದ ಮಾನ್ಸೂನ್ಗಳ ಪ್ರಾಬಲ್ಯ ಹೊಂದಿದೆ ಮತ್ತು ಸಮಶೀತೋಷ್ಣ ವಾಯು ದ್ರವ್ಯರಾಶಿಗಳನ್ನು ಹಿಮಾಲಯ ತಡೆಗಟ್ಟುತ್ತದೆ. ಹಿಮಾಲಯದ ದಕ್ಷಿಣ ಸಂಪೂರ್ಣ ಪ್ರದೇಶವು ಹವಾಮಾನದ ದೃಷ್ಟಿಕೋನದಿಂದ ಮೂಲಭೂತವಾಗಿ ಉಷ್ಣವಲಯವಾಗಿದೆ. ಉತ್ತರ ಭಾರತದ ಹಲವಾರು ಸ್ಥಳಗಳಲ್ಲಿ ಚಳಿಗಾಲದಲ್ಲಿ ರಾತ್ರಿಯ ತಾಪಮಾನವು ಸಮಶೀತೋಷ್ಣ ಭೂಮಿಯಲ್ಲಿ ಚಾಲ್ತಿಯಲ್ಲಿರುವ ಮಟ್ಟಕ್ಕೆ ಇಳಿದರೂ, ಸ್ಪಷ್ಟವಾದ ಆಕಾಶ ಮತ್ತು ತೀವ್ರವಾದ ಪ್ರತ್ಯೇಕತೆಯ ಪರಿಣಾಮವಾಗಿ ದಿನದ ತಾಪಮಾನವು ಉಷ್ಣವಲಯದ ಮಟ್ಟಕ್ಕೆ ಏರುತ್ತದೆ. ಸಾಂಸ್ಕೃತಿಕ ಕಾರಣಗಳಾಗಿ ನೋಡುವುದಾದರೆ, ವಸಾಹತುಗಳು, ರೋಗಗಳು, ಕೃಷಿ ಮತ್ತು ಪ್ರಾಥಮಿಕ ಆರ್ಥಿಕ ಚಟುವಟಿಕೆಗಳು ಎಲ್ಲ ಉಷ್ಣವಲಯದ ಸ್ವಭಾವವನ್ನು ಹೊಂದಿವೆ. ಆದ್ದರಿಂದ ಪ್ರಾಥಮಿಕವಾಗಿ ಹಿಮಾಲಯದ ಕಾರಣದಿಂದ ಭಾರತವು ಉಷ್ಣವಲಯದ ದೇಶವಾಗಿ ಕಂಡುಬರುತ್ತದೆ. ಧನ್ಯವಾದಗಳು. ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಉನ್ನತ ವಿಷಯಗಳು ನಿಮ್ಮ ಮುಂದೆ ಬರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.